Kalaburagi ನಗರ ಬೆಳೆದಂತೆ ಸಾರ್ವಜನಿಕರಿಗೆ ಬೇಕಾಗಿರ್ತಕ್ಕಂಥ ಸವಲತ್ತುಗಳು ಅಭಿವೃದ್ಧಿ ಪಡಿಸಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನಾಗರಿಕ ಸರ್ಕಾರದಾಗಿದೆ. ಅದರಲ್ಲಿ ವಿಶೇಷವಾಗಿ ಈ ಭಾಗದಿಂದ ಗೆದ್ದಿರ್ತಕ್ಕಂಥ ಶಾಸಕರು ಮತ್ತು ಸಂಸದರು ಮತ್ತು ಮಹಾನಗರ ಪಾಲಿಕೆ ಮತ್ತು ಜಿಲ್ಲಾ ಪಂಚಾಯತ್ ಯಾವುದು ವ್ಯಾಪ್ತಿಗೆ ಬರ್ತದೋ ಆ ವ್ಯಾಪ್ತಿ ಸೇರ್ತಕ್ಕಂಥ ಅಧಿಕಾರಿಗಳಿಗೆ ನಾವು ಮನವಿ ಮಾಡ್ಕೊತಾ ಇದ್ದೀವಿ ಮತ್ತು ಶಾಸಕರಿಗೆ. ಇದು ಒಂದು ಸರ್ಕಾರ ಮಾಡದೇ ಇರ್ತಕ್ಕಂಥ ಕೆಲಸ ಖಾಸಗಿ ಸಂಸ್ಥೆಯವರು ನೆಮ್ಮದಿ ಕೇಂದ್ರ ನಡೆಸ್ತಾ ಇದ್ದಾರೆ. ಇಲ್ಲಿ ಅನಾಥರು, ನಿರ್ಗತಿಕರು, ಬುದ್ಧಿಮಾಂದ್ಯ ವ್ಯಕ್ತಿಗಳು, ಯಾರು ಅವ್ರ ಮನೆಯಲ್ಲಿ ಕುಟುಂಬ ತಿರಸ್ಕಾರ ಮಾಡುತ್ತೋ ಅಂತ ವ್ಯಕ್ತಿಗಳಲ್ಲಿ ಸೇರಿ ಒಂದು ಆಶ್ರಯ ಕೊಡ್ತಾ ಇದ್ದಾರೆ. ಇಂಥ ಒಂದು ದೊಡ್ಡ ಕಾರ್ಯ ಮಾಡ್ತಕ್ಕಂಥ ಈ ಸಂಸ್ಥೆಗೆ ನೀರಿನ ಕೊರತೆ ಇದೆ. ಇಲ್ಲಿ ಮೇ, ಏಪ್ರಿಲ್, ಫೆಬ್ರವರಿ ಬತ್ತು ಅಂತಂದ್ರೆ ನೀರಿಲ್ಲ ಮತ್ತು ಅನೇಕ ಬೋರ್ವೆಲ್ಗಳು ಫೇಲ್ ಆಗಿದಾವೆ. ಅದಕ್ಕೆ ಜಲ್ ಜೀವನ್ ಮಿಷನ್ JJM ಏನು 7 ಕೋಟಿ ರೂಪಾಯಿ ಕೆಲವೊಂದು ಬಡಾವಣೆಗಳು ಸೇರಿಸಿದ್ದಾರೆ. ಅದರಲ್ಲಿ ಜಫರಾಬಾದ್ ಸೇರಿಸಿದ್ದಾರೆ ಅಂತ ಗೊತ್ತಾಗಿದೆ. ಅದಕ್ಕೆ ಸಂಬಂಧಪಟ್ಟ ಸ್ಥಳೀಯ ಶಾಸಕರು ಒಂದು ಬಹಳ ಮುತುವರ್ಜಿ ವಹಿಸಿ ಈ ದೊಡ್ಡ ಕೆಲಸ ಮಾಡ್ತಕ್ಕಂಥ ನೆಮ್ಮದಿ ಕೇಂದ್ರಕ್ಕೆ ನೀರಿನ ವ್ಯವಸ್ಥೆ ಮಾಡಿಸ್ಬೇಕು ಜಲ್ ಜೀವನ್ ಮಿಷನ್ ಅಂತೇಳಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ.
ಎಷ್ಟು ದಿನ ಸರ್ ಸಮಸ್ಯೆ ಇದೆ? ಎಷ್ಟು ದಿನ ಸಮಸ್ಯೆ ಇದೆ?
ಇದು 5-6 ವರ್ಷಲಿಂದ ನೀರಿಲ್ಲ. ಇವತ್ತೊಂದು ವಿಶೇಷ ಯೋಜನೆ ರಾಜ್ಯ ಸರ್ಕಾರ ಮಾಡಿದೆ. ಈ ಒಂದು 7 ಕೋಟಿಯಲ್ಲಿ ಈ ನಗರ ಪ್ರದೇಶದಲ್ಲಿ ಗ್ರಾಮೀಣ ಭಾಗಗಳನ್ನು ಕೆಲವೊಂದು ಕೋಟ್ನೋಟಿ ಇರ್ಬೋದು, ಜಫರಾಬಾದ್ ಇರ್ಬೋದು, ಮತ್ತೆ ಬಿಲಾಲಾಬಾದ್ ಮತ್ತು ಮಕ್ಕಾ ಕಾಲನಿ ಏನು ಆ ರಿಂಗ್ ರೋಡ್ ಹೊರಗಡೆ ಇರ್ತಕ್ಕಂಥ ಪ್ರದೇಶಗಳಿಗೆ ನೀರಿನ ವ್ಯವಸ್ಥೆ ಇದ್ದಿಲ್ಲ. ಇವತ್ತು ಆ ನೀರಿನ ವ್ಯವಸ್ಥೆ ಆಗುವ ಒಂದು ಸದುದ್ದೇಶಲಿಂದ 7 ಕೋಟಿ ಖರ್ಚು ಮಾಡಿ ಸರ್ಕಾರ ಒಂದು ದೊಡ್ಡ ಯೋಜನೆ ಮಾಡಿದೆ. ಆ ಯೋಜನೆ ಸದುಪಯೋಗ, ಆ ಲಾಭ ಮೊದಲು ಈ ಒಂದು ವೃದ್ಧಾಶ್ರಮಕ್ಕೆ ಆಗ್ಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.